ನೋಡಿ, ನಮ್ಮ ಬದನೆಯ tawa fry ತಯಾರಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಊಟದ ಜೊತೆಗೆಲ್ಲ ಇದು ಬೆಸ್ಟ್ ಒಂದು ಸೈಡ್ ಡಿಶ್. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಬದಾನೆಯಿಂದ ಒಂದು tawa fry ಮಾಡಲಿಕ್ಕಿದ್ದೇನೆ. ನಾನು ಇಲ್ಲಿ ಒಂದು ಮೀಡಿಯಮ್ ಸೈಜಿನ ಒಂದು ಬದನೆ ತಗೊಂಡಿದ್ದೇನೆ. ಈಗ ಮೊದಲು ಬದನೆಯನ್ನು ಕಟ್ ಮಾಡುವ ಮೊದಲು ನಾವು ಅದಕ್ಕೆ ಬೇಕಾದಂಥ ಒಂದು ಮಸಾಲ ಪ್ರಿಪರೇಷನನ್ನು ಮಾಡುವ. ನೋಡಿ, ನಾನಿಲ್ಲಿ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತಗೊಂಡಿದ್ದೇನೆ. ಇದನ್ನು ಪಾತ್ರೆಗೆ ಹಾಕಿಲ್ವ. ಅದೇ ರೀತಿ 2 ಟೀ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ. ಇದು ಅಕ್ಕಿ ಹಿಟ್ಟು ಯಾಕೆ ಹಾಕಿಲ್ಲದಂದರೆ ಈ ಬದನೆ ಫ್ರೈ ಮಾಡ್ತೇವಲ್ಲ ನಾವು, ಅದು ಸ್ವಲ್ಪ ಕ್ರಿಸ್ಪಿಯಾಗಿ ಬರಲಿ ಅನ್ನೋದಕ್ಕೋಸ್ಕರ. ಅದೇ ರೀತಿ ಒಂದು 1/4 ಚಮಚ ಆಗುವಷ್ಟು ಅರಶಿನ ಪುಡಿ, ಒಂದು ಗರಂ ಮಸಾಲೆ ಒಂದು 3/4 ಚಮಚ, ಜೀರಿಗೆ ಪುಡಿ 1 ಚಮಚ ತಗೊಂಡಿದ್ದೇನೆ, 1ರಿಂದ 1.5 ಚಮಚ. ಕೊತ್ತಂಬರಿ ಅಥವಾ ಧನಿಯಾ ಪುಡಿ ಇದು ಕೂಡ ನಾನು 2 ಟೀ ಸ್ಪೂನ್ ಆಗುವಷ್ಟು ತಗೊಂಡಿದ್ದೇನೆ. ಕೆಂಪು ಮೆಣಸಿನ ಪುಡಿ 2 ಟೀ ಸ್ಪೂನು, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇಲ್ಲಿ ಚಿಟಿಕೆ ಇಂಗನ್ನು ನೀರು ಮಾಡಿ ತಗೊಂಡಿದ್ದೇನೆ. ನೀವು ಪುಡಿ ಇಂಗು ಇದ್ದರೆ ಪುಡಿ ಇಂಗು ಕೂಡ ಹಾಕಿರ್ಬೋದು. ಈಗ ಅದಕ್ಕೆ ಹಾಕಿಲ್ತಿದ್ದೇನೆ. ಹಿಂಗೆ ಹಾಕಿಕೊಂಡ್ರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರ್ತದೆ tawa fry ಇದು. ಒಂದು ಅರ್ಧ ಲಿಂಬೆ ರಸವನ್ನು ಹಿಂಡಿಕೊಳ್ತಿದ್ದೇನೆ. ನೀವು ಆಮ್ಚೂರು ಪೌಡ್ರ್ ಇದ್ದರೆ ಅದನ್ನು ಕೂಡ ಹಾಕಿರ್ಬೋದು. ಆಮ್ಚೂರು ಪೌಡ್ರ್ ಇಲ್ಲಾಂದರೆ ನಿಂಬೆ ರಸ ಹಿಂಡಿಕೊಳ್ಳಿ. ಅದಕ್ಕೆ ನಾನು ಬೇರೆ ಯಾವುದೇ ನೀರನ್ನು ಈಗ ಸದ್ಯಕ್ಕೆ ಸೇರಿಸಿಕೊಳ್ತಿಲ್ಲ. ಈಗ ಚೆನ್ನಾಗಿ ಇದನ್ನು ಮಿಶ್ರಣ ಮಾಡುವ. ನೋಡಿ, ನಮ್ಮ ಮಸಾಲ ಮಿಶ್ರಣ ತಯಾರಾಗಿದೆ. ಇದಿಷ್ಟು ಗಟ್ಟಿ ಇರಲಿ, ಯಾಕಂದರೆ ಅದರಲ್ಲಿ ಬದನೆಯಲ್ಲಿರುವ ನೀರಿನ ಅಂಶ ಇದರಿಂದಾಗಿ ಈ ಮಸಾಲೆ ಅದಕ್ಕೆ ಚೆನ್ನಾಗಿ ಅಂಟಿಕೊಳ್ತದೆ. ಮಸಾಲ ಪ್ರಿಪರೇಷನ್ ಎಲ್ಲ ಆಯಿತು. ಇವಾಗ ನಾವು ಬದನೆಯನ್ನು ಕಟ್ ಮಾಡಿಕೊಳ್ಳುವ.
ಸಾಂಬಾರಿಗೆ ಆದರೆ ಇದರ ತೊಟ್ಟನ್ನು ಕೂಡ ಹಾಕಲಿಕ್ಕೆ ಆಗ್ತದೆ, ಫ್ರೈಗೆ ಬೇಡ. ನಿಮಗೆ ಯಾವ ಆಕಾರಕ್ಕೆ ಬೇಕೋ ಆ ಆಕಾರಕ್ಕೆ ಕಟ್ ಮಾಡಿಕೊಳ್ಳಿ. ತುಂಬ ತೆಳುವಲ್ಲದೆ ತುಂಬ ದಪ್ಪವಲ್ಲದ ರೀತಿಯಲ್ಲಿ ಕಟ್ ಮಾಡಿಕೊಂಡ್ರೆ ಆಯಿತು. ನೀವು ಸ್ವಲ್ಪ ದೊಡ್ಡ ಸೈಜಿನ ಬದನೆ ತಗೊಂಡ್ರೆ ಸ್ವಲ್ಪ ಅಗಾಲ ಬರ್ತದೆ ಪೀಸ್ಗಳೆಲ್ಲ. ಮಸಾಲೆಯನ್ನು ನಾವು ಈ ರೀತಿಯಾಗಿ ಎಲ್ಲ ಹೋಳುಗಳಿಗೆ ಹಚ್ಚಿಕೊಳ್ಬೇಕು. ಬದನೆ ಹೋಳುಗಳಿಗೆಲ್ಲ ಮಸಾಲೆ ಹಚ್ಚಿ ರೆಡಿಯಾಗಿದೆ. ಇವಾಗ ಇದನ್ನೊಂದು 10 ನಿಮಿಷಗಳ ಕಾಲ ಮುಚ್ಚಿಡಬೇಕು. ಅದಕ್ಕೆ ಮಸಾಲೆ ಎಲ್ಲ ಚೆನ್ನಾಗಿ ಹೀರಿಕೊಳ್ಳಿ. ನಂತರ ಇದನ್ನು ತವೆಯಲ್ಲಿ ಫ್ರೈ ಮಾಡುವ. ನೋಡಿ, ನಾನು ಇವಾಗ ಒಂದು ಕಾವಲಿ ಎಣ್ಣೆಯಲ್ಲಿ ಬಿಸಿಯಾಗಲಿಕ್ಕೆ ಇಡ್ತಿದ್ದೇನೆ. ನೀವು ತಾವೆ ಕಾವಲಿ ಯಾವುದಾದ್ರೂ ತಗೊಳ್ಬೋದು. ನೋಡಿ, ಇವಾಗ ಕಾವಲಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಹೇಳ್ತಿದ್ದೇನೆ. ನೋಡಿ, ಇವಾಗ tawa fry ಮಾಡುವ. ಒಂದೊಂದೇ ಬದನೆಯ ಹೋಳುಗಳನ್ನು ನಾವು ಈ ರೀತಿಯಾಗಿ ತವೆ ಮೇಲೆ ಇಡ್ತಾ ಬರಬೇಕು. ಮೇಲಿಂದ ಸ್ವಲ್ಪ ಎಣ್ಣೆ ಬಿಟ್ಟುಕೊಳ್ಳಬೇಕು. ಇನ್ನು ಮುಚ್ಚಳ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸಿಕೊಳ್ಳಬೇಕು. ನೋಡಿ, ಇವಾಗ ಒಂದೆರಡು ನಿಮಿಷ ಆಗಿದೆ. ಇವಾಗ ಎಲ್ಲವನ್ನು ನಾವು ಸ್ವಲ್ಪ ತಿರುವಿ ಹಾಕಿಕೊಳ್ಳುವ.
ಇದು ಸ್ವಲ್ಪ ಗರಿ ಗರಿ ಆಗುವವರೆಗೆ ನಾವು ಇದನ್ನು ಇದೇ ರೀತಿ ಸ್ವಲ್ಪ ಫ್ರೈ ಮಾಡಿಕೊಳ್ಬೇಕು. ಈಗ ಇನ್ನೊಮ್ಮೆ ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬೇಯಿಸಿಕೊಳ್ಳುವ. ಇವಾಗ ನಮ್ಮ ಬದನೆ tawa fry ತಯಾರಾಗಿದೆ. ನೋಡಿ, ನಮ್ಮ ಬದನೆಯ tawa fry ತಯಾರಾಗಿದೆ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ಊಟದ ಜೊತೆಗೆಲ್ಲ ಇದು ಬೆಸ್ಟ್ ಒಂದು ಸೈಡ್ ಡಿಶ್. ನೋಡಿ, ನಮ್ಮ ಬದನೆಯ tawa fry ತಯಾರಾಗಿದೆ. ಇವಾಗ ಸ್ವಲ್ಪ ಟೇಸ್ಟ್ ನೋಡುವ. ಅಕ್ಕಿ ಹಿಟ್ಟೆಲ್ಲ ಸೇರಿಸಿ ಸ್ವಲ್ಪ ಕ್ರಿಸ್ಪಿಯಾಗಿ ಬಂದಿದೆ. ಒಳ್ಳೆ ಖಾರ ಕೂಡ ಉಂಟು. ಊಟದ ಜೊತೆಗೆಲ್ಲ ಇದು ಬೆಸ್ಟ್ ಒಂದು ಸೈಡ್ ಡಿಶ್. ನೋಡಿದ್ರಲ್ಲ ಇವತ್ತಿನ ಈ ಬದನೆಯ tawa fry ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದೇ ರೀತಿ ವಿಡಿಯೋವನ್ನು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅದೇ ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಿದ್ದೇನೆ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಸದಾ ಬರ್ತಾ ಇರ್ತೇನೆ. ನಿಮ್ಮೆಲ್ಲರ ಪ್ರೋತ್ಸಾಹದ ಸದಾ ಅಗತ್ಯ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ ಹೇಳುತ್ತಾ ಅಲ್ಲಿಯವರೆಗೆಲ್ಲರಿಗೂ ನಮಸ್ಕಾರ.